ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದಲ್ಲಿ ನಡೆಯಲಿರುವ ತರಬೇತಿ ಕಾರ್ಯಾಗಾರಕ್ಕೆ ಅಭ್ಯರ್ಥಿಗಳು ದಿನಾಂಕ 21/7/2024ರಂದು ಕಾರ್ಯಾಗಾರದಲ್ಲಿ ಭಾಗವಹಿಸುವಂತೆ ಮಾನ್ಯ ನಿರ್ದೇಶಕರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಪತ್ರ ರವಾನಿಸಿರುವ ಬಗ್ಗೆ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮದಲ್ಲಿ ದಿನಾಂಕ 22/7/2024ರಿಂದ 26/7/2024ರವರೆಗೆ ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ 14 ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ MRWಗಳಿಗೆ, ಜಿಲ್ಲಾ ಸಂಯೋಜಕರಿಗೆ ಮತ್ತು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ನೋಡಲ್ ಅಧಿಕಾರಿಗಳಿಗೆ ವಿಕಲಚೇತನರ ಹಾಗೂ ಆರೈಕೆದಾರರ ಪುನಶ್ಚೇತನದ ಬಗ್ಗೆ ತರಬೇತಿಯಲ್ಲಿ ಭಾಗವಹಿಸುವಲ್ಲಿ ಕ್ರಮವಹಿಸುವಂತೆ ಉಲ್ಲೇಖಿತ ಕಚೇರಿ ಪತ್ರದಲ್ಲಿ ಸೂಚಿಸಲಾಗಿತ್ತು. ಮುಂದುವರೆದು ತರಬೇತಿಯಲ್ಲಿ ಭಾಗವಹಿಸಲಿರುವ ಎಲ್ಲ ಭಾಗಾರ್ಥಿಗಳು ದಿನಾಂಕ 21/7/2024ರಂದು ಸಂಜೆ 5ರ ಒಳಗಾಗಿ ತರಬೇತಿ ಕೇಂದ್ರಕ್ಕೆ ಬರುವುದರ ಬಗ್ಗೆ ಮಾರ್ಗದರ್ಶನ ನೀಡುವಂತೆ ಉಲ್ಲೇಖ 2ರ ಪತ್ರದಲ್ಲಿ ಕೋರಿರುತ್ತಾರೆ. ಆದ್ದರಿಂದ ಬೆಳಗಾವಿ ಮತ್ತು ಕಲಬುರಗಿ ವಿಭಾಗದ 14 ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು, MRW, ಜಿಲ್ಲಾ ಸಂಯೋಜಕರು ಮತ್ತು ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರ ನೋಡಲ್ ಅಧಿಕಾರಿಗಳು ದಿನಾಂಕ 21/7/2024ರಂದು ಸಂಜೆ 5ರ ಒಳಗಾಗಿ ತರಬೇತಿ ಕೇಂದ್ರ ಬಾಗಲಕೋಟೆ ಜಿಲ್ಲೆಯ ಕೂಡಲ ಸಂಗಮ ಜೈನ್ ಯಾತ್ರಿ ನಿವಾಸಕ್ಕೆ ಬಂದು ತಲುಪುವುದರ ಬಗ್ಗೆ ಕ್ರಮವಹಿಸುವಂತೆ ಮಾನ್ಯ ನಿರ್ದೇಶಕರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಪತ್ರ ರವಾನಿಸಿ ಸೂಚಿಸಿದ್ದಾರೆ. ಕೂಡಲ ಸಂಗಮಕ್ಕೆ ಬರುವ ಬಸ್ಸು ಹಾಗೂ ರೈಲ್ವೆ ಮಾರ್ಗಗಳು ಸಹಿತ ಅವರು ಸೂಚಿಸಿದ್ದಾರೆ. ಒಂದನೇದು, ಬೀದರ್ ಹಾಗೂ ಕಲಬುರಗಿ ಕಡೆಯಿಂದ ಬರುವವರು ಬಿಜಾಪುರಕ್ಕೆ ಬಂದು ಅಲ್ಲಿಂದ KSRTC bus ಮೂಲಕ ಸಂಗಮ್ ಕ್ರಾಸ್ಗೆ, ಅಂದರೆ 88 ಕಿಲೋಮೀಟ್ರ್ ಇಳಿದು ಅಲ್ಲಿಂದ ಕೂಡಲ ಸಂಗಮಕ್ಕೆ ಕ್ರಾಸ್ನಿಂದ 9 ಕಿಲೋಮೀಟ್ರ್ ಇದೆ. ಜೈನ್ ಯಾತ್ರಿ ನಿವಾಸಕ್ಕೆ ಬಸ್ ಸ್ಟಾಪ್ ಇದೆ ಅಥವಾ ಬಸವ ಎಕ್ಸ್ಪ್ರೆಸ್ ಟ್ರೈನ್ ಇದೆ. ಅಲ್ಲಿಂದ ಬಿಜಾಪುರಕ್ಕೆ ಬಂದು KSRTC ಬಸ್ಸಿಗೆ ಬರಬೇಕು ರಾಷ್ಟ್ರೀಯ ಹೆದ್ದಾರಿ 50ರ ಮೂಲಕ. ಎರಡನೆಯದಾಗಿ, ಬೆಳಗಾವಿ ಭಾಗದಿಂದ ಬರುವವರು KSRTC bus ಮೂಲಕ ಬಾಗಲಕೋಟೆಗೆ ಬಂದು 141 ಕಿಲೋಮೀಟರ್ ಆಗುತ್ತದೆ. ಅಲ್ಲಿಂದ ಬಾಗಲಕೋಟೆ ನವನಗರದ ಬಸ್ ನಿಲ್ದಾಣದಲ್ಲಿ ಇಳಿದು ಅಲ್ಲಿಂದ ಕೂಡಲ ಸಂಗಮ ಬಸ್ಸಿಗೆ ಬರಬೇಕು. ಇದು 52 ಕಿಲೋಮೀಟರ್ ಆಗುತ್ತದೆ. ಮೂರನೇದು, ಹಾವೇರಿ, ಗದಗ, ಧಾರವಾಡ ಕಡೆಯಿಂದ ಬರುವವರು ಬಾಗಲಕೋಟೆ ನವನಗರ ಬಸ್ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಕೂಡಲ ಸಂಗಮಕ್ಕೆ KSRTC bus ಮೂಲಕ ಕೂಡಲ ಸಂಗಮ ಬಸ್ಸಿಗೆ ಬರಬೇಕು. ನಾಲ್ಕನೇದಾಗಿ, ಹಾವೇರಿ ಮತ್ತು ಹುಬ್ಬಳ್ಳಿ ಹಾಗೂ ಗದಗ ಕಡೆಯಿಂದ ಬರುವವರು ಟ್ರೈನ್ ಸೌಲಭ್ಯ ಸಹ ಇದೆ. ಅಲ್ಲಿಂದ ಬಾಗಲಕೋಟೆಗೆ ಇಳಿದು ಕೂಡಲ ಸಂಗಮಕ್ಕೆ KSRTC bus ಮೂಲಕ ಬರಬೇಕು. ಐದನೇದಾಗಿ, 21/7/2024ರ ರಾತ್ರಿ ಉಳಿದುಕೊಳ್ಳಲು ಮತ್ತು ರಾತ್ರಿ ಊಟದ ವ್ಯವಸ್ಥೆ ಇರುತ್ತದೆ. ಮಾಹಿತಿಗಾಗಿ ಸಂಪರ್ಕಿಸುವ ವ್ಯಕ್ತಿಗಳು: ಮಹಾಂತೇಶ್ ಅಗಸಿನಮನೆ, 9448117058, Praveen Agasinamane, 9731341150, Mallikarjun Karadi, 7259415696, Basavaraja, 8495830076 ಇವರನ್ನು ಸಂಪರ್ಕಿಸಬಹುದು. ಈ ಒಂದು ವರದಿಯನ್ನು ಮಾಳಪ್ಪ ಪೂಜಾರಿ, MRW Surpur ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.